ರುದ್ರಭೂಮಿ ಅಕ್ರಮವಾಗಿ ಕಬಳಿಕೆ ಆರೋಪ, ಔರಾದ್ ಬಂದ್ ಪ್ರತಿಭಟನೆ. ಕನ್ನಡ ಪರ ಮತ್ತು ಹಿಂದೂ ಪರ ಹಾಗೂ ವಿವಿಧ ಸಂಘಟನೆಗಳು ಕಳೆದ 6 ದಿವಸಗಳಿಂದ ಧರಣಿ ಸತ್ಯಾಗ್ರಹ ಹೋರಾಟಕ್ಕೆ ಬೆಂಬಲಿಸಿ ಇಂದು ನಮ್ಮ ವ್ಯಾಪಾರಿಗಳ ಒಕ್ಕೂಟ ಸಂಘದಿಂದ ಔರದ್ ಬಿ ಮುಂಜಾನೆ 11 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ಅಂಗಡಿಗಳು ಬಂದ್ ಮಾಡಿ ಮೆರವಣಿಗೆ ಮೂಲಕ ಅಮರೇಶ್ವರ ಮಂದಿರದಿಂದ ಬಸ್ ನಿಲ್ದಾಣ, ಬಸವೇಶ್ವರ ಚೌಕ, ಪೊಲೀಸ್ ಮಾರ್ಗ, ಮಿನಿ ವಿಧಾನಸೌಧದ ಮೂಲಕ ಮೆರವಣಿಗೆ ಮಾಡುತ್ತಾ ಜೈಘೋಷ ಹಾಕಿ ಬೆಂಬಲ ಸೂಚಿಸಿ ಈ ವಿವಿಧ ಸಂಘಟನೆಗಳ ಹೋರಾಟದ ಬೇಡಿಕೆಗಳು ಈಡೇರಿಸುವವರೆಗೂ ನಮ್ಮ ಬೆಂಬಲ ಇರುತ್ತದೆ. ಇನ್ನು ಮುಂದೆ ನಮ್ಮ ಬೇಡಿಕೆಗಳು ಈಡೇರದಿದ್ದಲ್ಲಿ ಔರದ್ ಬಂದ್ ಮಾಡಿ ಇನ್ನು ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಸಿ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂದೀಪ್ ಮೀಸೆ, ಸಂಗಮೇಶ್ ಗಿರಣೆ, ಸಂಜು ನೌಬಾದಿ, ಸಂಜು ನಿರ್ಮಲೆ, ಬಸವರಾಜ್ ದೇಶ್ಮುಖ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rajayaswamy, JK news Kannada, Aurad.
ವ್ಯಾಪಾರಿ ಸಂಘಟನೆಗಳು ಈಗ ಅವರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಮತ್ತೆ ಮುಂದೂ ಇದೇ ರೀತಿಯಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈಗ 2 ತಾರೀಕು ಅಂತ ಹೇಳ್ಯಾರ ಅವರು. 2 ತಾರೀಕು ಅವ್ರು ಆಗಲಿಲ್ಲ, ಜಾತ್ರೆ ಒಳಗೆ ಆಗಲಿಲ್ಲ ಅಂದ್ರೆ ಮತ್ತೆ ಇನ್ನೂ 2 ದಿವಸ 3 ದಿವಸ ಮತ್ತೆ ನಾವು ಬೆಂಬಲ ಕೊಡ್ತೀವಿ ಹಿಂಗೆ.
ನಿಮ್ಮ ಹೆಸರು?
ಸಂದೀಪ್ ಮೀಸೆ ಅಂತ.
ಅವರ ತಹಸೀಲ್ ಕಚೇರಿಯಲ್ಲಿ 7 ದಿನ ಕನ್ನಡ ಪರ ಸಂಘಟನೆ ಮತ್ತು ಹಿಂದೂ ಪರ ಸಂಘಟನೆಗಳು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ನಮ್ಮ ವ್ಯಾಪಾರಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇವತ್ತೇನು ಬೆಂಬಲ ಸೂಚಿ ಔರಾದ್ ಬಂದ್ ಮಾಡಿದ್ದಾರೆ. ಅವರಿಗೆ ನಾ ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಸಿಲ್ವಂತ್ ಸರ್ ADC ಅವರು ಬಂದಿದ್ದಾರೆ. ಇವತ್ತು ನಮ್ಮ ಮನೆ ಪತ್ರ ತಗೊಳಕ ಅವರೊಂದು ಆಶ್ವಾಸನೆ ಕೊಟ್ಟರು. 2 ತಾರೀಕಿನ ಒಳಗಾಗಿ ಈ ನಿಮ್ಮ ಬೇಡಿಕೆಯನ್ನು ಬಗೆಹರಿಸ್ತೇವೆ ಅಂತ ಹೇಳ್ಯಾರ. ಒಂದು ವೇಳೆ 2 ದಿನದ ಒಳಗಾಗಿ ಈ ಬೇಡಿಕೆ ಈಡೇರಿದ್ದಲ್ಲಿ ಇನ್ನೂ ಹಲವಾರು ರೀತಿಯ ಪ್ರತಿಭಟನೆ, ಉಗ್ರವಾದ ಹೋರಾಟ ಮಾಡ್ಲಿಕ್ಕ ನಾವು ಇದು ಮಾಡ್ಕೊಂಡಿದ್ದೇವೆ. ಇದೇ ರೀತಿಯಾಗಿ ನಮ್ಮ ಎಲ್ಲ ಔರಾದ ನಗರದ ಎಲ್ಲ ಹಿರಿಯರು, ಹಿರಿಯ ನಾಗರಿಕರು, ನಮ್ಮ ಮಾರ್ಗದರ್ಶಕರು ಹಾಗೂ ನಮ್ಮ ಎಲ್ಲ ವ್ಯಾಪಾರಿದವರು ಹಾಗೂ ಪತ್ರಕರ್ತರಿಗೆ ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ತೀವಿ. ಇಂಥ ಬಿಸಿಲಲ್ಲಿ ಔರಾದ್ ಅಮರೇಶ್ವರ ಗುಡಿದಿಂದ ಇಲ್ಲಿವರೆಗೆ ತಮ್ಮ ಮೆರವಣಿಗೆ ಮೂಲಕ ಬಂದು ಈ ಮನವಿ ಪತ್ರ ಕೊಟ್ಟಿರಿ. ಅವರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ನನ್ನ ಹೆಸರು ಶರಣಪ್ಪ ಪಾಟೀಲ್.
ಬಸವರಾಜ್ ದೇಶಮುಖ್ ಔರಾದ್, ಅಧ್ಯಕ್ಷರು, ನಾಗರಿಕ ಸಮಿತಿ ಔರಾದ್. ಇವತ್ತಿನ ದಿವಸ ನಮ್ಮ ರುದ್ರಭೂಮಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಔರಾದ್ ನಗರದ ವ್ಯಾಪಾರಿಗಳು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ನೀಡಿ ಔರಾದ್ ಬಂದ್ ಮಾಡಿರ್ತಾರೆ. ಸುಮಾರು ವರ್ಷಗಳಿಂದ, 30-40 ವರ್ಷಗಳಿಂದ ಈ ಹೋರಾಟ ನಡೀತಾ ಇದೆ. 2009 ಮತ್ತು 10ರಲ್ಲಿ ಆ ಒಬ್ಬ ಎನ್ಕ್ರೋಚ್ ಮಾಡಿದಂಥ ವ್ಯಕ್ತಿ ಹೆಸರಿನ ಮೇಲೆ ಪ್ರಾಪರ್ಟಿ ಮಾರಿರ್ತಾರೆ. ಅದನ್ನು DC ಅವರು ಕ್ಯಾನ್ಸಲ್ ಮಾಡಿ ನಮ್ಮ ರುದ್ರಭೂಮಿ ನಮಗೆ ಕೊಡಬೇಕು. ಯಾಕಂತಂದರೆ ಈಗ ನಾವು ಅಮರೇಶ್ವರ ಜಾತ್ರೆ ಮಾಡತ್ರ ನಮ್ಮ ಜಾತ್ರೆಗೆ ಜಾಗ ಇಲ್ಲ. ಮತ್ತು ಯಾವ ಹಿಂದೂಗಳಿಗೆ ಕೂಡ ಹೂಳ್ಲಿಕ್ಕೆ ಜಾಗ ಇಲ್ಲ. ಅವ್ರು ನಮ್ಗೆ ಸ್ಮಶಾನಕ್ಕೆ ಏನದಂದ್ರೆ ಜಾಗವನ್ನು ಒದಗಿಸ್ಕೊಡ್ಬೇಕಂತ ಹೇಳಿ ನನ್ನ ಮನವಿ. 2 ಎಕರೆ 6 ಗುಂಟೆ ಅದ.
ಎಲ್ಲಿ?
ಅದ 2 ಎಕರೆ.
ಇವತ್ತು ಕನ್ನಡ ಪರ ಸಂಘಟನೆಗಳು, ನಾಗರಿಕ ಸಂಘರ್ಷ ಸಮಿತಿ ಸಂಘಟನೆ, ಹಿಂದೂ ರುದ್ರಭೂಮಿ ಸಂಘಟನೆ, ವಿವಿಧ ಸಂಘಟನೆಗಳ ಮುಖಾಂತರ ಏನಿವತ್ತು ಔರಾದ್ ನಗರ ವ್ಯಾಪಾರಿ ಸಂಘಟನೆ ಔರಾದ್ ನಗರ ಏನು ಬಂದ್ ಮಾಡ್ಯಾರ, ಇದರ ಉದ್ದೇಶ ಇಷ್ಟೇ. 1973 ಹಿಡ್ಕೊಂಡು ಇವತ್ತು 2023 ಅಂದರೆ ಸುಮಾರು 50 ವರ್ಷ ನಿರಂತರ ಹೋರಾಟ ಮಾಡಿರ್ತದೆ. ಅಯೋಧ್ಯಕ್ಕೆ ಏನು ಹೋರಾಟ ಮಾಡತ್ತಿದ್ದೀವೋ ಆ ಹೋರಾಟ ನಾವು ಇಲ್ಲಿ ಮಾಡತ್ತಿದ್ದೀವಿ. ಅಯೋಧ್ಯದ ರಾಮ ಮಂದಿರ ಬೇಕು ಅಂತೇಳಿ ಹೋರಾಟ ಮಾಡಿದ್ರ ನಾವೇನು ಪೂರ್ವಜರನ್ನು ಹೂಳ್ಯಾವ, ಆ ಹೆಣಕ್ಕಾಗಿ ನಾವು ಹೋರಾಟ ಮಾಡತ್ತೀವಿ. ಯಾಕಂದ್ರೆ ಇದು ಸರ್ವೆ ನಂಬರ್ ಅಮರೇಶ್ವರ ಮಂದಿರ ಹತ್ತಿರ್ತಕ್ಕಂಥ ಜಮೀನು ಸರ್ವೆ ನಂಬರ್ 95. ಅಲ್ಲಿ 95/1 ಅಂತೇಳಿ ಸೃಷ್ಟಿ ಮಾಡ್ಯಾರ. ತಹಸೀಲ್ ಆಫೀಸ್ದಾಗ ಯಾವುದೇ ರೆಕಾರ್ಡ್ ಇಲ್ಲ. ಇದು ಯಾವಾಗ ಸೃಷ್ಟಿ ಮಾಡಿದ್ರು? 1973ರಾಗ 16 ಗುಂಟೆ ಬೇಕು ಜಮೀನು ಅಂತೇಳಿ ಪಟ್ಟಣ ಪಂಚಾಯತ್ ಅವ್ರು ತಗೊಂಡ್ರಿ. ಮತ್ತು 98ರಾಗ 40 ಬೈ 60 ಫೀಟ್ ಅಡಿ ಏನು ಜಮೀನನ್ನು ಅವ್ರ ಹೆಸರ ಮ್ಯಾಗ ವರ್ಗಾವಣೆ ಮಾಡ್ತೀರಿ, ಅದು ಯಾರು ಮಾಡಿದ್ರು? ಮತ್ತು 2003ರಾಗ ಪಟ್ಟಣ ಪಂಚಾಯತ್ನವರು ನನಗೆ 16 ಗುಂಟೆ ಜಮೀನು ಅದ ಅಂತೇಳಿ ರೆಕಾರ್ಡ್ದಾಗ ತರ್ತಾರೆ. ಇದು ಈ ಕಡೆ ನಗಣ ಈ ಕಡೆ, ಈ ಕಡೆ ನಗಣ ಈ ಕಡೆ, ಅಧಿಕಾರಿ ನಿರ್ಲಕ್ಷ್ಯ ಅದನ ಅಥವಾ ಅಧಿಕಾರಿ ಭ್ರಷ್ಟಾಚಾರ ಅದನ? 2010ರಾಗ ನಮ್ಗೆ ರುದ್ರಭೂಮಿ ಬೇಕಂದಾಗ ಇದೇ ಶೀಲ್ವಂತ್ ಸರ್ ನಮ್ಮ ಪಟ್ಟಣ ಪಂಚಾಯತಿ ಸಾರಿ ತಹಸೀಲ್ ಆಫೀಸ್ನಾಗ ತಹಸೀಲ್ದಾರ್ ಇದ್ದಾಗ ಡೆಮೊಲೇಷನ್ ಮಾಡಿದ್ರಿ, ಅರ್ಧಂಬರ್ಧ ಡೆಮೊಲೇಷನ್ ಮಾಡಿದ್ರಿ, ಪೂರಾ ಖಾಲಿ ಮಾಡಲು ಹೋದ್ರಿ, ಅದು ಅಲ್ಲಿಗೆ ಇಟ್ರಿ. ನಿಮ್ಮ ಗಮನಕ್ಕೆಲ್ಲ ಅದ ನಮ್ಮ ಮೂರು ಚಿತ್ರಣ. 2024ರಾಗ ಪುನಃ ಯಾವತ್ತು ಹೋರಾಟ ಆಯಿತು, ಇನ್ನು ನಮಗೆ ಟೈಮ್ ಕೇಳ್ತೀರಿ, ಯಾಕೆ ಟೈಮ್ ಕೇಳ್ತೀರಿ? ಈ ದಿನ ಸುಮಾರು 20 ವರ್ಷ ಟೈಮ್ ಕೇಳ್ತಕ್ಕಂಥದ್ದು ಅದೇ ಏನು ಇಲ್ಲ, 20 ವರ್ಷ ಟೈಮ್ ಕೇಳ್ತಕ್ಕಂಥದ್ದಿಲ್ಲ. ಇವತ್ತೇನು ಹೋರಾಟಗಾರರ ಇವರಿಗೆ ಬೆಂಬಲಿಸಿ ವ್ಯಾಪಾರಿ ಸಂಘಟನೆಗಳಾಗಲಿ ವಿವಿಧ ಸಂಘಟನೆಗಳಾಗಲಿ ಗ್ರಾಮದ ಹಿರಿಯರು ಹಿಡ್ಕೊಂಡು ಸಣ್ಣ ಚಿಕ್ಕ ಮಗು ಹಿಡ್ಕೊಂಡು 80 ವರ್ಷದ ವಯಸ್ಸಿನ ಒಂದು ಯುವಕರು ಸಹಿತ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಂದರೆ ಇದು ಯಾವ ಮಟ್ಟಿಗೆ ಈ ಹೋರಾಟ ನಡೆದದ ಅಂತಕ್ಕಂಥದ್ದು ನಮ್ಗೆ ಕಂಡುಬರ್ತದೆ. ಧನ್ಯವಾದಗಳು. ಬಸವರಾಜ್ ಶೆಟ್ಕರ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.